ಮನುಷ್ಯನಿಗಿಂತ ಹೆಚ್ಚು ನಂಬಿಗಸ್ತ ಆಗಿರುವ ಶ್ವಾನಗಳು ನಮ್ಮ ಜೀವನಕ್ಕೆ ಹೆಚ್ಚು ಪ್ರಯೋಜನಕಾರಿಯಾಗಿದ್ದು, ಸಾಕಿದ ಮಾಲೀಕನಿಗೆ ನಿಯತ್ತಾಗಿರುವ ಏಕೈಕ ಪ್ರಾಣಿ ನಾಯಿ ಎಂದು ಜನಶಕ್ತಿ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷ ಪ್ರಶಾಂತ್ ಅಪ್ರಾಜ್ ಹೇಳಿದರು.
ಆಗದೆ ದೇಶವನ್ನ ಕಾಯುತ್ತಿರುವಂತಹ ಹಲವು ತಳಿಯ ವಿವಿಧ ಜಾತಿಯ ಶ್ವಾನಗಳು ಕೂಡ ಈ ಪ್ರದರ್ಶನದಲ್ಲಿ ಆಗಮಿಸಿದ್ದು, ನಿರ್ಣಾಯಕರಾಗಿರುವಂತಹ ನಿರ್ಣಾಯಕರು ಯಾವುದೇ ಒಂದು ರೆಕಮೆಂಡೇಶನ್ಗೆ ಒಳಪಡದೆ ಜನ ತಳಿಯ ಶ್ವಾನಗಳು ಆಗಮಿಸಿದ್ದು, ತಾವೆಲ್ಲ ಅದರ ಒಂದು ಮಹತ್ವವನ್ನು ಕೂಡ ತಿಳಿದುಕೊಂಡು.
ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದ ಶ್ರೀ ಸಿದ್ದೇಶ್ವರ ಜಾತ್ರೆ ಹಾಗೂ ಕೃಷಿ ಪ್ರದರ್ಶನದ ನಿಮಿತ್ತ ಮಂಗಳವಾರ ದಿನಾಂಕ ಹದಿನಾರರಂದು ಶ್ವಾನ ಪ್ರದರ್ಶನವನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಆದಿ ಕಾಲದಿಂದಲೂ ಬೇಟೆಗಾಗಿ ಪ್ರಾಣಿಗಳನ್ನು ಬಳಸುವ ಪದ್ಧತಿ ನಮ್ಮಲ್ಲಿ ಇದ್ದುದನ್ನ ಇಂದು ನೆನಪಿಸಿಕೊಳ್ಳಬೇಕಾಗುತ್ತದೆ ಎಂದು ತಿಳಿಸಿದ ಅವರು, ಇದರ ಮೂಲಕ ನಮ್ಮ ನಾಡಿನ ಸಂಸ್ಕೃತಿಯ ಪ್ರದರ್ಶನವು ಪ್ರಸಾರವಾಗಲು ಅನುಕೂಲವಾಗುತ್ತದೆ ಎಂಬ ಅಭಿಪ್ರಾಯವನ್ನ ಅವರು ವ್ಯಕ್ತಪಡಿಸಿದರು. ಇಂದು ಭಾರತದ ಸೈನ್ಯ ಹಾಗೂ ಪೊಲೀಸ್ ಇಲಾಖೆಯಲ್ಲಿಯೂ ಶ್ವಾನಗಳು ಮಾಡುವಂತಹ ಕಾರ್ಯ ಶ್ಲಾಘನೀಯ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜೈನ ಸಮಾಜದ ಅಧ್ಯಕ್ಷ ಸುನಿಲ್ ಪಾಟೀಲ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಮುಖಂಡರಾದ ಗೋಪಾಲ್ ಮಾನ್ಗಾಮೆ, ಅಶೋಕ್ ಗಾಣಿಗೇರ್, ಸುಭಾಷ್ ರೆಡ್ಡಿ, ಸದಾಶಿವ್ ಗಾಣಿಗೇರ್, ಸುನಿಲ್ ಪಾಟೀಲ್, ಕುಮಾರ್ ಅಪ್ರಾಜ್, ಪ್ರಕಾಶ್ ಕೋರ್ಬು, ಅನ್ನಪ್ಪ ಡೂಗನವರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಜಾತ್ರೆಗೆ ವಿಶೇಷ ಕಳೆ ಬರಬೇಕಾದರೆ ಇಂತಹ ಪ್ರದರ್ಶನಗಳು ಬೇಕಾಗುತ್ತವೆ ಎಂಬ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ವೇದಿಕೆಯ ಮೇಲೆ ಕೃಷಿ ಪ್ರದರ್ಶನದ ಅನೇಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಅತಿಥಿ ಹಾಗೂ ನಿರ್ಣಾಯಕರಾಗಿ ಡಾಕ್ಟರ್ ಮಹೇಶ್ ದಳವಿ, ಪಶುವೈದ್ಯಾಧಿಕಾರಿ D J doctor Kamble, doctor Sachin Saundalgi, doctor Abhinandan Patil, doctor B N Nandigoudar, doctor Avinash Hallolli ಮಾತನಾಡಿ ನಿಯಮಗಳು ಹಾಗೂ ಶ್ವಾನಗಳ ವಿಶೇಷತೆ ಕುರಿತು ಮಾತನಾಡಿದ್ರು. ಈ ಶ್ವಾನ ಪ್ರದರ್ಶನದಲ್ಲಿ ಒಂದು ಕೆಜಿ ತೂಕದಿಂದ ನೂರೈವತ್ತು ಕೆಜಿ ತೂಕದ ಶ್ವಾನಗಳು, ಇಪ್ಪತ್ಮೂರು ತಳಿಗಳ ಶ್ವಾನಗಳ ಮೂರ್ನೂರು ಶ್ವಾನಗಳು ಪ್ರದರ್ಶನದಲ್ಲಿ ಪಾಲ್ಗೊಂಡಿದ್ದವು. ಇದರಲ್ಲಿ ಪ್ರಮುಖವಾದವುಗಳೆಂದರೆ Great Dane, Pomeranian, Doberman, Saint Bernard, German Shepherd, Pug, Rottweiler, American Pitbull, Terrier, Shikari ಸೇರಿದಂತೆ ವಿವಿಧ ತಳಿಗಳ ಒಂದು ಸಾವಿರಕ್ಕೂ ಹೆಚ್ಚು ಶ್ವಾನಗಳು ಪಾಲ್ಗೊಂಡಿದ್ದವು. ಸರ್ವಶ್ರೇಷ್ಠ ಶ್ವಾನಗಳ ಆಯ್ಕೆ. ಪ್ರದರ್ಶನದಲ್ಲಿ ಪಾಲ್ಗೊಂಡಿದ್ದಂತಹ ಮೂರ್ನೂರು ಶ್ವಾನಗಳಲ್ಲಿ ಸರ್ವಶ್ರೇಷ್ಠ ಮೂರು ಶ್ವಾನಗಳನ್ನ ಆಯ್ಕೆ ಮಾಡಲಾಯಿತು. ಉಳಿದ ಇಪ್ಪತ್ತು ಶ್ವಾನಗಳನ್ನ ಆಯ್ಕೆ ಮಾಡಿ ಬಹುಮಾನ ವಿತರಿಸಿದ್ರು. ಶ್ವಾನಗಳ ಜೊತೆ ಸೆಲ್ಫಿ ಕ್ಲಿಕ್.
ಶ್ವಾನ ಪ್ರದರ್ಶನಕ್ಕೆ karnataka ಮತ್ತು ಮಹಾರಾಷ್ಟ್ರ ರಾಜ್ಯಗಳಿಂದ ಸಾವಿರಾರು ಜನ ಆಗಮಿಸಿದ್ದರು. ಹೆಚ್ಚಿನ ಜನ ನಾಯಿಗಳ ಜೊತೆ ಸೆಲ್ಫಿ ಕ್ಲಿಕ್ಕಿಸುವ ದೃಶ್ಯ ಸರ್ವೇ ಸಾಮಾನ್ಯವಾಗಿತ್ತು. ಕೆಲವರು ನಾಯಿಗಳ ಜೊತೆ ಆಟವಾಡುತ್ತಾ ಕಾಲ ಕಳೆದರು. ಈ ದೃಶ್ಯ ಕೂಡ ಕಂಡುಬಂತು. ಫಿದಾ ಆದ ಸಾರ್ವಜನಿಕರು ಮಾಲೀಕನೊಂದಿಗೆ ಸಾಕು ನಾಯಿಗಳು ವೇದಿಕೆಯಲ್ಲಿ ರ್ಯಾಂಪ್ ವಾಕ್ ಮಾಡಿದರೆ, ಕೆಲವೊಂದು ದೈತ್ಯ ದೇಹದ ನಾಯಿಗಳು ಮದಗಜನಂತೆ ಗಾಂಭೀರ್ಯದ ನಡುಗೆಯ ಮೂಲಕ ಪ್ರದರ್ಶನಕ್ಕೆ ಮೆರುಗು ಹೆಚ್ಚಿಸಿದವು. ನೆರೆದಿದ್ದ ವೀಕ್ಷಕರು ಶ್ವಾನದ ತುಂಟಾಟವನ್ನ ಕಂಡು ಖುಷಿ ಪಟ್ರು. ಶ್ವಾನಗಳಿಗೆ ಮಾಲೀಕರು ವಿವಿಧ ಬಗೆಯ ಉಡುಪು ತೊಡಿಸಿ ಶೃಂಗರಿಸಿದ್ದು ಕೂಡ ಎಲ್ಲರ ಗಮನ ಸೆಳೆಯುವಂತಿತ್ತು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.